ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತಿಯ ಉತ್ಸವ ಅದ್ದೂರಿಯಾಗಿ ಆಚರಿಸಲಾಯಿತು. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಗಳನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಗ್ರಾಮದ ದಲಿತ ಮುಖಂಡರು ಹಾಗೂ ಯುವಕರ ನೇತೃತ್ವದಲ್ಲಿ ಅದ್ದೂರಿ ಮೆರವಣಿಗೆ ನಡೆಯಿತು. ಗ್ರಾಮದ ಅಂಬೇಡ್ಕರ್ ವೃತ್ತದಿಂದ ತೆರೆದ ವಾಹನದಲ್ಲಿ ಡಿಜೆ ಸೌಂಡ್ನೊಂದಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರದ ಮೆರವಣಿಗೆ ನಡೆಯಿತು. ಮರುತೇಶ್ವರ ದೇವಸ್ಥಾನದ ಒಂದು ಮಾರುತೇಶ್ವರ ದೇವಸ್ಥಾನದ ಮಾರ್ಗವಾಗಿ ಚಿನ್ಮಹೇಶ್ವರ ದೇವಸ್ಥಾನದವರೆಗೂ ಮರಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಲ್ಗೆ ತಲುಪಿತು. ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಾಯಿತು. ಗ್ರಾಮದ ಪೂಜ್ಯರಾದ ಶ್ರೀನಾಥ್ ಹಿರೇಮಠ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ನಾವು ಎಲ್ಲರೂ ಕೂಡ ಪಾಲಿಸಬೇಕು ಅಂತ ತಿಳಿಸಿದರು. ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು ಅಂತ ತಿಳಿಸಿದರು. ಸಂದರ್ಭದಲ್ಲಿ ದಲಿತ ಸಮಿತಿ ಮುಖಂಡರು, ಎಲ್ಲ ಸಮಾಜದ ಮುಖಂಡರುಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಬಂದೇನವಾಜ್ ಕವಳ್ಯಾಳ, ತಾಳಿಕೋಟೆ.
ಇದು ಅಧ್ಯಕ್ಷರ ನೇತೃತ್ವದಲ್ಲಿ ಆ ಪುಷ್ಪ ಸಮರ್ಪಣೆ ಮಾಡಬೇಕಂತ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಹಾ. ಧನ್ಯವಾದಗಳು ಎಲ್ಲರಿಗೂ ಜ್ಯೋತಿ ಬೆಳಗಿದ್ದಕ್ಕಾಗಿ.
ದಯವಿಟ್ಟು ನಮ್ಮ ಮನಿ ಸಂಸಾರವನ್ನ ಹೆಂಗ್ ಮಾಡ್ಬೇಕಪ್ಪ ಅಂದ್ರೆ ಬರೇ ದುಡಿದಲ್ಲ, ಕತ್ತಿನೂ ದುಡಿತದ, ಅದು ದುಡಿದ್ದಲ್ಲ. ಮನ್ಯಾಗ ಹೋಗಿ ಬಂದ್ ಮಕ್ಕಳು ಏನ್ ಮಾಡ್ತಾರ, ಮಕ್ಕಳು ಯಾವ ಚಟ ಮಾಡ್ತಾರ, ಮಕ್ಕಳು ಏನ್ ಮಾಡ್ತಾರ ಅನ್ನೋ ನಿಜವಾಗಿ ನೋಡೋ ತಾಯಿ ಇದ್ಲಪ್ಪ ಅಂತಂದ್ರ ಆ ಮನಿ ಮುಂದ್ ಬರ್ತಾ ಇದೆ. ನಾವ್ ಎಲ್ಲಿತನ ಏನ ಹಿಂದುಳಿದವ್ರು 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 ಅನ್ಕೋದು, ಹೆಸರಿಗೆ ಹಿಂದುಳಿದವ್ರು ಅನ್ಕೋತ್ ಕುಂದ್ರು ಬೇಡ. ನಾವ್ ಮುಂದುವರಿಬೇಕಾದ್ರ ನಮ್ಮ ಮಕ್ಕಳಿಗೆ ವಿದ್ಯಾ ವಿವಾದಾಯ ಧನಮ್ಮದಾಯ ವಿದ್ಯೆ ಮರ್ತಂಚ ಸಾಧನಂ. ಸಂಸ್ಕೃತ ಶ್ಲೋಕ. ವಿದ್ಯಾ ವಿವಾದಾಯ ಧನಮ್ಮದಾಯ, ವಿದ್ಯಾ ರೊಕ್ಕ ಕೊಟ್ರೆ ಬರುದಿಲ್ಲ, ಮರ್ತಂಚ ಸಾಧನಂ, ಸಾಧನೆ ಮಾಡಿದ್ರೆ ವಿದ್ಯಾ ಬರ್ತದ. ಆ ಸಾಧನೆಯನ್ನು ಕಲಿಸ್ಬೇಕಾದ್ರ ಆ ಮನಿ ತಾಯಿನೇ ಮೇನ. ಅನ್ನಪೂರ್ಣೇನೂ ಹಾಕಿನಿ, ಸರಸ್ವತಿನೇ ಹಾಕಿನಿ, ಅರ್ಥೇಚ ಧರ್ಮೇಚ ನಾತಿಚರಂ, ಅರ್ಥ ಕಾಮ ಮೋಕ್ಷಕ್ಕೆ ಸರಿಯಾಗಿ ಬರ್ತೀನಿ ಅಂತ ಹೇಳಿ ತಾಳಿ ಕಟ್ಸ್ಕೊಂಡ್ ಆಕಿ ಬರೇ ಆ ಕಾಮಕ್ಕೆ ಅಷ್ಟೇ ಬಂದ್ರ ತಾಯಿ ಅನ್ನಂಗಿಲ್ಲ. ಅರ್ಥ ಅಂದ್ರೆ ರೊಕ್ಕಕ್ಕೂ ಆಕಿ ಸರಿಯಾಗಿರ್ಬೇಕು. ಆಕಿ ಎಲ್ಲದಕ್ಕೂ ಸರಿಯಾಗಿ ಬಂದ ಆ ತಾಯಿ ಎಲ್ಲಿ ಆ ಮನ್ಯಾಗ ಒಳ್ಳೆ ಸಂಸ್ಕಾರವಂತ ಇರ್ತಾಳ, ಅದಕ್ಕೆ ಆ ಮನಿ ಮುಂದೆ ಬರ್ತದ. ಅದಕ್ಕೆ ವಿದ್ಯೆಗಿಂತ ಮನ್ಯಾಗ ಸಂಸ್ಕಾರ ಮುಖ್ಯ. ಆ ಸಂಸ್ಕಾರವನ್ನು ಏನ್ ಕೊಡ್ತೇವಲ್ಲ ತಾಯಿದಾರೆ, ನಿಮ್ಗೆ ಇನ್ನೊಂದ್ ಹೇಳ್ತೀನಿ, ಗಂಡ ಕುಡಿದು ಬಂದ್ರೆ ಕೂಳ್ ಹಾಕ್ಬೇಡ್ರಿ, ತಪ್ಪ, ಶಾಪ್ ಬರಂಗಿಲ್ಲ. ಮಂದಿ ಹೇಳ್ತಾರೆ, ಯವ್ವ ಅವ ಕುಡಿದು ಬಂದ್ರ ಹಾಕ್ಬೇಕು. ಹಿಂದಿನ ಕಾಲದಾಗ ಇತ್ತದು. ಅವ ಕುಡಿದು ಬಂದಪ್ಪ, ಚಟ ಮಾಡಿ ಬಂದ, ನಾವು ಯಾರಾದ್ರೂ ಇತ್ತಂದ್ರ ಈ ಅಂಬೇಡ್ಕರ್ ಅಂತ ಹೇಳ್ತೇನೆ. ಅವಾಗ ಎಂತಿಂತ ಕಷ್ಟ ಬಂದು ವಿನಾಯಕ್ ಸರ್ ಎಲ್ಲ ಹೇಳಿದ್ರು.
ಜಗವೆಲ್ಲ ನಗುತ್ತಿರ್ಲಿ, ಜಗದಳವು ನನಗಿರ್ಲಿ ಅಂತ ಹೇಳಿ ಅವನಿಗೆ ಕಷ್ಟ ಬಂತು. ಅವ್ರಿಗೆ ಕಷ್ಟ ಬಂದು ಸಂವಿಧಾನ ಬರೆದ್ರು ಈ ಸಮಾಜ ಅವ್ರ ವಕೀಲರು ಒಬ್ಬ ಮಿನಿಸ್ಟರ್ ಅಂತ ಹೇಳಿ ಬಿಟ್ರು ಈ ಸಮಾಜ ಅವ್ರಿಗೆ ಮಣ್ಣು ಮಾಡಕ್ ಒಂದು ರಾಜಗತ್ನಲ್ಲಿ ಒಂದು ಇದು ಕೊಡ್ಲಿಲ್ಲ. ಈ ಸಮಾಜ ಇತ್ತು, ಇಂಥ ಕೆಟ್ಟ ಸಮಾಜ ಅದು. ಆ ಸಮಾಜದಲ್ಲಿ ಅಷ್ಟು ಕಷ್ಟಪಟ್ಟರು ಅವ್ರ ಇತಿಹಾಸದಾಗ ಉಳಿದ್ರಲ್ಲ, ಅವರು ನಿಜವಾದ ಭಕ್ತರು, ಅವರು ನಿಜವಾದ ಸುಧಾರಕರು. ನಾವಿಲ್ಲ ಕ್ಷಣಿಕ ಸುಖ, ನಾವು ಮನಿ ಒಂದೇ ಸಾಕ್ತೇವು, ಮನಸ್ಸು ಜಗ ಗೆಲ್ಲುದು ಜಗತ್ನಾಗ ಆಗುದಿಲ್ಲ. ಅದಕ್ಕೆ ಆಗ್ಲಿ, ಆದ್ರೂ ನಾವು ತಿದ್ದುಕೊಂಡು ಹೋಗ್ಬೇಕಾಗ್ಯದ. ನಾವೇ ಒಬ್ರು ಮುಂದ್ ಬರಬಾರ್ದು, ನಮ್ಮ ಸಮಾಜವನ್ನು ಮುಂದ್ ಬರ್ಬೇಕು, ನಾನು ಮುಂದ್ ಬರ್ಬೇಕು, ನಾನು ಇಡೀ ಸಮಾಜವನ್ನು ಮುಂದ್ ಬರ್ಬೇಕಂತ ಅಂಬೇಡ್ಕರ್ ಮಾಡ್ಯಾರಲ್ಲ, ಅದನ್ನ ಇವತ್ತು ಆಚರಣೆ ಒಂದ್ ನೂರ ಮೂವತ್ನಾಲ್ಕನೆಯ ಆ ಜನ್ಮೋತ್ಸವ ಆಚರಿಸಿದ್ರಲ್ಲ.